ನಮಸ್ಕಾರ ನಮಸ್ಕಾರ ಮೇಡಮ್ ಅವರೇ. ನಮಸ್ಕಾರ ನಮಸ್ಕಾರ. ಬನ್ನಿ. ಯಾರದು?
ಬೇಕಾಗಿತ್ತು.
ಪೆಟಿಕೋಟ್ ಮಾಡಬೇಕಾಯ್ತು, ಕಾಲಿಗಿಲ್ಲ.
ಏನ?
ಪೆಟಿಕೋಟ್. ಹಾ, ಪೆಟಿಕೋಟ್ ಮಾಡಕ್ಕೆ ಇದೇನು ಟೈಲರ್ ಶಾಪ್ ಅಲ್ಲ. ಕೈ ಕಾಲೆಲ್ಲ ಉಜ್ಜುತ್ತಾರಲ್ಲ, ಅದನ್ನೇ ಪೆಟಿಕೋಟು ಅಂತ ಹೇಳಿದ್ದು. ಓ ಗಾಡ್, ಅದು ಪೆಡಿಕ್ಯೂರ್ ಅಮ್ಮ. ಸರಿ ಸರಿ, ಬನ್ನಿ ಕುತ್ಕೊಳ್ಳಿ. ಕರೆಕ್ಟಾಗಿ ಹೇಳಿದ್ರೆ ಅದನ್ನೇ ಮಾಡಿ.
ಹೆಂಗ್ ಅನಿಸ್ತಿದೆ ಮ್ಯಾಮ್?
ಚಕ್ಲು ಗುಳಿ ಆಗ್ತಿದೆ.
ಹಾ.
ಚಕ್ಲು ಗುಳಿ ಆಗ್ತಿದೆ. ಇಷ್ಟೇನ ಮೇಡಮ್ ಅವರೇ, ನನ್ನ ಕಾಲು ಇದ್ದಂಗೆ ಅವೆ. ಪಳ್ಳ ಪಳ್ಳ ಅಂತ ಹೊಳೆಯುತ್ತೆ ಅಂದ್ರೆ ಇಲ್ಲಿ ಸುಮಾರಾಗಿ ಸುಮ್ಮನೆ ಐತೆ ಇದ್ದಂಗೆ. ಎಷ್ಟು ಕೊಡಬೇಕು? ಟೂ ತೌಸಂಡ್ ಆಗಿದೆ, ಬೇಗ ಪೇ ಮಾಡಿಬಿಡಿ. ಹಂಗಂದ್ರೆ ಓ ಗಾಡ್, ಟೂ ತೌಸಂಡ್ ಅಂದ್ರೆ ಎರಡು ಸಾವಿರ ಕಣಮ್ಮ. ಸುಮ್ಮನೆ ಕಾಲಿಗೆ ಸೋಪ್ ಹಾಕ್ತಾ ಮುಜ್ಜಿದಷ್ಟಕ್ಕೆ ಎರಡು ಸಾವಿರ ಕೊಡ್ಬೇಕು ನಿಂಗೆ. ನನ್ನ ಹತ್ರ ಏನು ಟೂ ತೌಸಂಡ್, ಎದುರುಗಡೆ ಇರೋ ಪಾರ್ಲರಲ್ಲಿ ತ್ರೀ ತೌಸಂಡ್. ಅರ್ಥ ಆಯ್ತಾ? ತಡೀರಿ, ನಮ್ಮ ಗಂಡಂಗೆ ಫೋನ್ ಮಾಡ್ತೀವಿ. ಎಲ್ಲಿದ್ದೀರಾ? ನಾನು ಪಾರ್ಲರಿಗೆ ಬಂದಿದ್ದೆ, ದುಡ್ಡನ್ನ ಸ್ವಲ್ಪ ಕಳಿಸ್ಬೇಕಾಯ್ತು. ಅದು ನನ್ನ ಹತ್ರ ದುಡ್ಡಿಲ್ಲ. ಅದೆಂಥದ ಯಶು ಮಾಡಿದ್ರು ಅನ್ನಲ್ಲ ಫಿಲಮ್ನ, ಅದನ್ನ ಕಳಿಸಿ. ಅದೇ ತಾನೇ ಎಷ್ಟು ಮಾಡಿರೋದು ಗೂಗ್ಲಿ ಪೇ. ಹ್ಞೂ ಸರಿ ಸರಿ, ನೀವು ಅಮ್ಮಂಗೆ ಕಳಿಸಿ ಈಗ. ಅವಳು ನನ್ನ ಎದೆ ಮೇಲೆ ಕೂತವಳೆ, ಅದಕ್ಕೆ ಪೇ ಮಾಡ್ಬಿಡಿ ಬೇಗ. ನನ್ನ ಅವಳು ಇವಳು ಅಂತ ಎಲ್ಲ ಮಾತಾಡ್ಸ್ತೀರಲ್ಲ. ಅವಳು ಇವಳು ಅದಿರಿ ಚಪ್ಯ. ನನಗೆ ಇದಕ್ಕಿಂತ ಚೆನ್ನಾಗಿ ಮಾತಾಡ್ಸ್ಬೇಕು ಬರುತ್ತೆ, ಮರ್ಯಾದೆ ಕೊಡ್ತಿದ್ದೀನಿ ಅಷ್ಟೇ. ಈ ಥರ ಕಸ್ಟಮರ್ಸ್ನ ಕಳಿಸ್ಬೇಡ ದೇವರೇ. ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಯಾಕೆ ಯಾಕೆ ಬರ್ತಾರೋ ಜನ ಇಲ್ಲಿ. ಕುಚುಬೇರಿ ಕುಚುಬೇರಿ ಕುಚುಬೇರಿ.